ಎಷ್ಟು ವರ್ಷ ಆಯ್ತು ನಾನು ಸೇವೆ ಬಿಟ್ಟು?
ನನಗೆಲ್ಲ ಗೊತ್ತಿಲ್ಲ ಎಷ್ಟು ವರ್ಷ ಆಯ್ತು.
ನನ್ನ ಸೇವೆ ಬಿಟ್ಟು ಎಷ್ಟು ವರ್ಷ ಆಯ್ತು?
ಅದ್ ನಾನೆಲ್ಲ ಕೊಟ್ಟಿರೋದು, ನಿನ್ ಮಗಳು ಕೊಟ್ಟಿರೋದು.
ಅದಕ್ಕೆ ನಾನು ನನ್ನ ಮಗಳಿಗೆ ಮಗ ಇಲ್ಲ, ಬಾಳ್ತಾ ಇಲ್ಲ.
ನಿನ್ ಮಗಳು ಕೊಟ್ಟಿ ನನ್ಗೆ ಯಾಕೆ ನನ್ಗೆ ಕೊಟ್ಟೆ ನೀನ್? ನನ್ಗೆ ಊರು ಊರು ಎಲ್ಲ ನನ್ಗೆ ಯಾಕೆ ಇದ್ ಮಾಡ್ದೆ ನನ್ಗೆ?
ನೀನ್ ಊರು ಅಂದ್ರೆ ಆ ಮಗಳು ಮಾಡ್ತಾ ಇದ್ಲು, ಮಗಳು ನೆಲೆ ಆಯ್ತು.
ಮಗಳು ಕೊಡ್ಬೇಕಾಯ್ತು, ನನ್ಗೆ ಯಾಕೆ ಕೊಟ್ಟೆ ಅದ್ನ?
ನೆಲೆಯಾಗಿ ನಿಲ್ಸಿದೀನಿ ನಾನು.
ನೀನ್ ನಿಂತಿದ್ದಿ, ನೀನ್ ನಿಂತಿದ್ದಿ.
ನಿನ್ ಗೂಡಲ್ಲಿ ನಿಲ್ಸಿದೀನಿ ಅವಳನ್ನ. ನನ್ನ ಮಗ ನನ್ನ ಗೂಡಲ್ಲಿ ನಿಲ್ಸಿದೀನಿ.
ನನ್ಗೆ ಯಾಕೆ ನನ್ಗೆ ಮಕ್ಳಿಲ್ದಂಗೆ ಎಲ್ಲ ಆಡ್ಕೊಳಂಗ್ ಮಾಡ್ದೆ ನೀ ನನ್ಗೆ?
ಮಾಡಿಲ್ಲ ಕಣ.
ಇನ್ಯಾರು ಮಾಡಿದ್ದು ಈಗ ಹೇಳ್ತಾ ಇಲ್ವಾ?
ನಿನ್ ಬಾಲ್ಗೆ ನನ್ನ ಹತ್ರ ಹರ್ಚಬೇಡ, ಕೂಗಬೇಡ ನೋಡು.
ಏನ್ ಕೂಗ್ಬೇಡ?
ನಾನು ಹೋಗಿ ಅಲ್ಲಿ ನಡ ತುಳ್ಬಿಟ್ಟಿದ್ದೀನಿ. ನನ್ನ ಹತ್ರ ವಾದ ಮಾಡಬೇಡ ನೀನು.
ಎಷ್ಟಿಂದ ಕೊಡ್ತೀಯ ಹೇಳು. ನೀ ಕೊಟ್ಮೇಲೆ ನಾನು ಮಾಡ್ತೀನಿ.
ಇಲ್ಲ, ತಕ್ಷಣಕ್ಕೆ ಇಲ್ಲ ಇಲ್ಲ, ತತ್ಕ್ಷಣದಲ್ಲಿ
ನೀ ಕೊಟ್ಮೇಲೆ ನಾನು ಮಾಡ್ತೀನಿ. ಈಗ ನಾನು ಬಡಪಾಯ ಆಗ್ಬಿಟ್ಟಿದ್ದೀನಿ. ಮಾಡ್ತೀನಿ, ನಾನೇ ಮಾಡ್ತೀನಿ. ನೀ ಕೊಟ್ಮೇಲೆ ನಾನು ಮಾಡ್ತೀನಿ.
ತತ್ಕ್ಷಣದಲ್ಲಿ ನನ್ನ ಗೂಡಿಗೆ ಬಂದು ತಪ್ಪು ಕಾಣಿಕೆ ಕಟ್ಟಿ
ಇಲ್ಲ, ನೀನ್ ಕೊಟ್ಮೇಲೆ ನಾನು ಮಾಡ್ತೀನಿ. ನೀನ್ ಕೊಟ್ಮೇಲೆ ನಾನು ಮಾಡ್ತೀನಿ.
ಬರ್ತಿ ಬಿಡಪ್ಪ.
ನೀ ಕೊಟ್ಮೇಲೆ ನಾನು ಮಾಡ್ತೀನಿ. ಹೇಳು, ಯಾವಾಗ ಕೊಡ್ತೀಯ ಹೇಳು?
ಈಗ ಮಾಡದ ಕಣೋ, ಈಗ ನಾನು ಮಾಡದ ನನ್ನ ಕರ್ಸಿ ಯಾಕೆ ಇಷ್ಟು ಇದು ನೋಡ್ತಾ ಇದ್ದೀರಾ ನೀವು?
ಸಿಹಿ ಸುದ್ದಿ ತೋರ್ಸು ನನಗೆ, ಸಾಲನಾರಾಗ್ಲಿ ಮಾಡಿ.
ಸೊ ಏನಿದು ಈ ಥರದ್ದು ವಿಡಿಯೋ? ಇದು ಏನು ಸಮಸ್ಯೆ, ಏನು ಕತೆ ಇದು?
ತುಳ್ಕೊಂಡ್ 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 ಬಂದೀನಿ ನಾನು.
ಹಾಂ
ಈಗ ನಾನು ಸೇವೆ ಮಾಡ್ಕೊಂಡು ನನ್ನ ಗುಡಿಗೆ ಹೋಗಿ ನನ್ನ ವಾಗ್ದಾನ ತಗೊಂಡು ನನ್ನ ಮೊನ್ನೆ ವಾಗ್ದಾನ ಕೊಟ್ಟು ಕಳ್ಸಿಲ್ವೇನೋ ರಾಧಂತ ಮಾಡ್ಕೊಂಡ್ ಬಂದಲ್ಲ ನೀನು.
ಹಾಂ, ಆಯ್ತಪ್ಪ,
ನನ್ನ ದೇವಾಲಯದಿಂದ ಬರ್ಬೇಕಾದ್ರೆ ನನ್ನ ಮಗನ ಎಷ್ಟು ಟಾರ್ಚರ್ ಕಟ್ಕೊಂಡ್ ಕರ್ಕೊಂಬಂದ ನೀನು. ತುಳಿಲ್ಲ ನಾನು ನಿನ್ನ. ನಿನ್ನ ವಾಹನನೇ ಹಿಡಿದು ನಿಲ್ಲಿಸ್ತೇನೆ ನಾನು.
ಆಯ್ತಪ್ಪ. ಹಾಂ,
ನಿನ್ನ ದುಡಿಮೆಗೆ ಕಟ್ ಮಾಡಿ ನಿಲ್ಲಿಸ್ತೇನೆ ನಾನು. ನನ್ನ ಮಗಳನ್ನ ಶಾಪ ಹಾಕ್ತೀಯ, ಶಾಪ ಹಾಕ್ತೀಯ, ಶಾಪ ಹಾಕಲ್ಲ ಕಣಲೇ.
ಆಯ್ತಪ್ಪ. ಹ್ಞೂ,
ಅವಳು ಶಾಪ ಹಾಕ ಮಗಳಲ್ಲ ಅವಳು. ಅವಳು ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಹಾಂ,
ನನ್ನ ಸೇವೆ ಮಾಡಿ ನಿನ್ಗೆ ಗುರು ತಾನೆ.
ಹ್ಞೂ ಹ್ಞೂ
ಒಂದು ದೃಢ ಮನಸ್ಸಿನಿಂದ ಬಂದು ನನ್ನ ವಾಗ್ದಾನ ತಗೊಂಡು ನನಗೊಂದು ತಪ್ಪೊಂದು ಕಾಣಿಕೆ ಕಟ್ಟಿ ನನಗೊಂದು ಪೂಜೆ ಮಾಡಿಸ್ಕೊಂಬ.
ಹ್ಞೂ ಹ್ಞೂ ಹ್ಞೂ
3-4 ಗಂಟೆಗೆ ಒಂದ್ಸರಿ ಹೋಗಿ ಬನ್ನಿ.
ಹಾಂ, ಮಾಡಿ ಹೋಯ್ತೀನಪ್ಪ.
ನಿನಗೆ ನಾನು ಸಂತಾನ ಕೊಡ್ಲಿಲ್ಲ ಅಂದ್ರೆ ಕಾಕ ವಾಹನ ಶನಿರಾಜ ಬಾಳ ನಂದನೇ ಅಲ್ಲ ಅಂತ ಹೆಸರಿಗೆ ಸರಿ ಮಾಡಕಲ್ಲ.
ಹಾಂ ಹಾಂ ಹಾಂ
ಏನು ಮಾಡ್ಬೇಕು?
3 ಫಲ ತಗೋ.
ಹ್ಞೂ
3 ಫಲ ತೆಗೆದು ಅವಳಿಗೆ ಈಗ tade ನನ್ನ ಎದುರಿಗೆ ಅರ್ಸು.
ಹ್ಞೂ ಹ್ಞೂ
ಅರ್ಸಿ ನಾನು ಇಲ್ಲಿಂದ ಕೈ ನೋವಾಗ್ಲಿ, ಬಾಯಿ ನೋವಾಗ್ಲಿ, ಮೈ ನೋವಾಗ್ಲಿ, ಕೈ ನೋವಾಗ್ಲಿ ನಾನು ಕೊಟ್ಟಿದ್ದೆ ಆದ್ರೆ ಕಡಿ ಪುರುಷ ನನ್ನ ಕರಿಬೇಡಿ ಕಂಡಲೇ.
ಹಾಂ.
ಹ್ಞೂ ಆಯ್ತು. ಓಕೆ, ಸೂಪರಾಗಿದೆ. ಸೊ ಏನು ವಿಚಾರ ಇದು? ಈ ಥರದ್ದು ಒಂದು ಸ್ಟೋರಿ ತೋರಿಸ್ತಾ ಇದ್ದೀರಾ. ಡೈರೆಕ್ಟ್ ಅದ್ರ ಬಗ್ಗೆ ಮಾತಾಡಿ. ಏನು ಸಮಸ್ಯೆ ಮತ್ತು ಅವ್ರ ಮೈ ಮೇಲೆ ಯಾವ ದೇವರು ಬಂದಿದ್ದಿದ್ದು?
ಕಾಕರಾಜ ಅಂತ ಹೇಳಿದ್ರಲ್ಲ ಸಿನಿಮಾ
ಷಣ್ಮಾತ್ಮ ಸ್ವಾಮಿ ಅಲ್ಲ? ಓಕೆ. ಸೊ ಯಾವ ಊರವರು, ಯಾವಾಗಿದು, ಏನಾಯಿತು, ಇದ್ರ ಬಗ್ಗೆ ತಿಳಿಸಿ.
ಇದು ಕೆಲವು ವಿಚಾರಗಳಲ್ಲಿ ಎಲ್ಲ ಕೆಲವು ಗೌಪ್ಯತನ ಅನ್ನೋದೊಂದು ಇರ್ತೈತೆ. ಯಾಕಂತಂದರೆ ನಮ್ಮ ವೀಕ್ಷಕರಿಗೆ ಹೆಂಗೆ ಅಂತಂದರೆ ಅವ್ರದ್ದವ್ರದ್ದು ಅಂದರೆ ಈಗ ನೋಡೋದಕ್ಕೆ ಅವ್ರಿಗೆ ತುಂಬ ಒಂದು ಕ್ಯೂರಿಯಾಸಿಟಿ. ಇದೇ ಥರ ಅವ್ರು ಬಂದಾಗ ವಿಡಿಯೋ ಹಾಕ್ಬೇಡ ಅಂತ ಹೇಳ್ತಾರೆ.
ಹೌದು, ತೊಂದರೆಗಳಲ್ಲಿರೋರು ವಿಡಿಯೋಗಳು ಮಾಡೋಕ್ಕೆ ಬಿಡಲ್ಲ. ಓಕೆ.
ಅವ್ರದ್ದು ಏನು ಅಂತಂದರೆ ತುಂಬ ವರ್ಷಗಳಿಂದ ಸಮಸ್ಯೆ ಅವ್ರದ್ದು, 16 ವರ್ಷದಿಂದ ಸಮಸ್ಯೆ ಅವ್ರದ್ದು.
16 ವರ್ಷ ತುಂಬ.
16, ಮ್ಯಾಕ್ಸಿಮಮ್ 17 ವರ್ಷ, ಅಂದರೆ ಒಂದು 16 ವರ್ಷದಿಂದ ಅವ್ರಿಗೆ ಸಮಸ್ಯೆ. ಅದು ಯಾವ ರೀತಿ ಅಂತಂದರೆ ಅವ್ರದ್ದು ಈಗ ಅವ್ರಿಗೆ ನೀವು ನೋಡಿದ್ರಲ್ಲ, ಅಂದರೆ ಸ್ವಾಮಿಯವರ ಒಂದು ಆಹ್ವಾನ ಆಗಿದ್ದು, ಕೂತಿದ್ದು ಅಲ್ಲಿ ಹಳೆಯ ಮತ್ತು ಮಗಳು.
ಓಕೆ.
ಅವ್ರದ್ದು ಹಿಂಗೆ ಅಂದರೆ
ಸೊ ಅದು ಅವ್ರ ಅತ್ತೆಗೇನೆ ಬಂದಿದ್ದ ಮೈ ಮೇಲೆ?
ಅವ್ರ ಅತ್ತೆಗೆ ಬಂದಿದ್ದದು.
ಓಕೆ, ಹಳೆಯ ಮಗಳು ಜೊತೆಲಿರೋದು. ಓಕೆ.
ಹಳೆಯ ಮಗಳು. ಆಮೇಲೆ ಅವರು ಸುಮಾರು ವರ್ಷಗಳಿಂದ 16 ವರ್ಷದಿಂದ ಸಫರ್ ಪಡ್ತಾನೇ ಇದ್ದಾರೆ, ಪಡ್ತಾನೇ ಇದ್ದಾರೆ. ಯಾವ ರೀತಿ ಅಂತಂದರೆ ಆಕೆ ಅವರು ಇದ್ದಾರಲ್ಲ ಮಗಳಿಗೆ ಮೈ ಕೈ ನೋವು, ಸುಸ್ತು, ನಿಶಕ್ತಿ. ನೀವು ನಂಬ್ತಿರೋ ಬಿಡ್ತಿರೋ, ಇವಾಗ ನಾವು ಏನು ಹೇಳಬೇಕು ಅಂತಂದ್ರೆ ನಮ್ಮ ವೀಕ್ಷಕರಿಗೆ ಮದುವೆ ಆದಮೇಲೆ ಕೆಲವು ಕಾಲ ಅದೊಂದು ಲೈಫು, ಒಂದು ಖುಷಿ, ಸಂತೋಷ ಅಂತ ಹೇಳ್ತೀವಿ. ಅವ್ರ ಲೈಫಲ್ಲಿ ಏನೂ ಇಲ್ಲ ಅಂತೆ ಪಾಪ ಆ ಥರ. ಮದುವೆ ಆಗಿ ಒಂದು 6 ತಿಂಗಳಿಗೇನೋ ಸ್ಟಾರ್ಟ್ ಆಗಿದ್ದು. ಮೈ ಕೈ ನೋವು, ಮೇಲೆ ಕೇಳೋದಕ್ಕೆ ಆಗಲ್ಲ, ಈ ಕೈ ಅಂತೂ ಇಷ್ಟು ಹಿಂಗೆ ಎತ್ತೋದಕ್ಕೆ ಆಗಲ್ಲ ಅವ್ರಿಗೆ.
ತುಂಬ ತೊಂದರೆ ಇದೆ ಅಲ್ಲ.
ಚಳುಕು, ಕರೆಂಟ್ ಚಳುಕು ಹೊಡೆದಂಗೆ ಹೊಡೆಯೋದು, ಅವ್ರಿಗೆ ಅಡುಗೆ ಮಾಡ್ಕೊಂಡು ತಿನ್ನೋದಕ್ಕೂ ಕಷ್ಟನೇ ಅವ್ರಿಗೆ. ಆಮೇಲೆ ಅವರು ಯಜಮಾನ್ರು ಇದ್ದಾರಲ್ಲ, ಅವ್ರಿಗೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಕೆಲ್ಸಕ್ಕೆ ಹೋದ್ರೂ ಒಂದು ಅರ್ಧ ಕೆಲಸ, ಒಂದು ಅರ್ಧ ದಿನ ಅಷ್ಟೇ ಮಾಡೋದು. ಆಮೇಲೆ ಅವ್ರು ಕೆಲಸ ಮಾಡೋಕ್ಕೆ ಮೂಡಿರಲ್ಲ, ಚಂಚಲು, ತಿರುಗಾಡೋದು, ಸುತ್ತಾಡಬೇಕು ಅಂದರೆ ಅವ್ರಿಗೆ ಮೈಂಡ್ ಆ ಥರ ತೋರಿಸ್ತಾ ಇರ್ತದೆ, ಡಿಸ್ಟರ್ಬ್ ಮಾಡ್ತಾ ಇರ್ತದೆ. ಆಮೇಲೆ ಅವ್ರ ತಾಯಿ ಅಂದರೆ ಇಲ್ಲಿ ಒಂದು ಸ್ವಾಮಿಯವರ ಅವರ ಆಹ್ವಾನ ಆಗಿತ್ತಲ್ಲ, ಆಕೆಗೂ ಅಷ್ಟೇ, ಅವ್ರಿಗೂ ಅಷ್ಟೇ. ಕೆಲ್ಸಕ್ಕೆ ಹೋದರೆ ತೊಂದರೆ. ಇವಾಗ ಚೆನ್ನಾಗೇ ಇರ್ತಾರೆ, ನೀನು ಬಾರಮ್ಮ, ನೀನು ಚೆನ್ನಾಗಿ ಕೆಲಸ ಮಾಡ್ತೀಯ, ನೀನು ತುಂಬ ಒಳ್ಳೆಯ ವ್ಯಕ್ತಿ ಅಂತ ಅವರೇ ಕರೀತಾರೆ, ಮತ್ತು ಅವರೇ ಆಚೆಗೆ ಹಾಕ್ತಾರೆ. ಅಲ್ಲ, ಇದಕ್ಕಿದ್ದಂಗೆ ಅಂದರೆ ಅವಮಾನಗಳು, ಮಾನನಷ್ಟಗಳು, ತೊಂದರೆಗಳು ಕೊಡೋದು, ಕಿರುಕುಳ.
ಓಕೆ.
ಆ ರೀತಿ ಸಮಸ್ಯೆಗಳಾಗಿ ಆಗಿ ಆಗಿ ಅವ್ರಿಗೆ ಹೆಂಗಾಗೋಗ್ಬಿಟ್ಟಿತ್ತು ಅಂತಂದರೆ ನಂಬಿಕೆನೇ ಇಲ್ಲ, ದೇವ್ರ ಮೇಲೇ ನಂಬಿಕೆ ಇಲ್ಲ, ಆಮೇಲೆ ಪಂಡಿತರ ಮೇಲೆ ನಂಬಿಕೆ ಇಲ್ಲ. ಆ ಪಂಡಿತರು ಈಗ ನೀವು ನೋಡಿದ್ರಲ್ಲ, ಅದು
ಹೌದು,
ಅದು ಸ್ವಾಮಿಯವರ ಒಂದು ಆಹ್ವಾನ ಆಗಿದ್ದು, ಅದು ನೆಕ್ಸ್ಟ್ ಹೇಳ್ತೀನಿ. ಆಮೇಲೆ ಏನಾಯಿತು ಅಂತಂದರೆ ಅವ್ರಿಗೆ ಎಲ್ಲ ಹೋಗಿದ್ದ ಕಡೆ ಹೋಗಿದ್ದ ಕಡೆ ಪಂಡಿತರು ಆಗಲಿ, ಒಂದು ದೇವಸ್ಥಾನದ ಕಡೆ ಆಗಲಿ, ಎಲ್ಲೋದ್ರೂ choudi prayoga.
ಸೊ ಇದನ್ನು ಅವ್ರಿಗೆ ಹೇಳ್ತಾ ಇರೋದು.
ಇದನ್ನು ಅವ್ರಿಗೆ ಹೇಳ್ತಾ ಇರೋದು. ಈಗ ಕೆಲವರು ವಿಚಾರಗಳು ನೀವು ನೋಡ್ದಂಗೆ choudi prayoga ಮಾಡೋರೇ ರೇರ್ ಈಗ ಇರೋದಿಲ್ಲಿ.
ಹೌದು, ಈ ಕಡಿಮೆ.
ಈಗ ಇದೊಂದು ಟ್ರೆಂಡ್ ಆಗೋಗ್ಬಿಟ್ಟದೆ ಈಗ ಇದು.
ಸೊ ಎಲ್ಲ ಏನೇ ಇದ್ದರೂ ಅದು ಇದೇ ಪ್ರಯೋಗ.
choudi prayoga, choudi prayoga ಇಲ್ಲ ಭಾನುಮತಿ ಪ್ರಯೋಗಮ್ಮ ನಿಮ್ಗಾಗಿರೋದು ಇದು, ಭಯ ಇಡ್ಸೋದು.
ಸೊ ಹಂಗೆ ಹೇಳ್ಬಿಡೋದು. ಅಂದರೆ ಇನ್ನೂ ಭಯ ಇಡಿಸ್ಬಿಡೋದು.
ಆಮೇಲೆ ಅವ್ರಿಗೆ ಕೆಲಸಗಳು ಈ ರೀತಿ ಅವ್ರಿಗೆ ಇದ್ಕಿದ್ದಂಗೆ ಅವ್ರಿಗೆ ಪಾಪ ಅಂದರೆ ಪೂಜೆ ಮಾಡೋಕ್ಕೂ ಆಗಲ್ಲ. ಅವ್ರು ದೀಪನೇ ಹಚ್ಚಿ ಸುಮಾರು ವರ್ಷಗಳಾಗಂತೆ ಮನೆಯಲ್ಲಿ. ಆಮೇಲೆ ಅವ್ರು ಆಲ್ಮೋಸ್ಟು ಶನಿವಾರ ಒಂದು ಪೂಜೆ ಮಾಡ್ತಾರಂತೆ. ಕೆಲವರು ನಮ್ಮ ಇವ್ರಿಗೆ ಕೆಲವರು ಒಂದೊಂದು ಶುಕ್ರವಾರ ಅಂತಾರೆ, ಮಂಗಳವಾರ ಅಂತಾರೆ, ಕೆಲವರು ಕಾಲ್ಭೈರೇಶ್ವರನ ಪೂಜೆ ಮಾಡೋರು ಭಾನುವಾರ ಅಂತೀರಿ, ಶನಿವಾರ ಸೋಮವಾರ ಈಶ್ವರನ ಪೂಜೆ ಮಾಡೋರು.
ಹ್ಞೂ.
ಆ ರೀತಿ ಅಂದರೆ ಇವರು ಶನಿವಾರ ಒಂದು ಪೂಜೆಗಳು ಮಾಡೋರು. ಆವಾಗ ಒಂದು 15-16 ವರ್ಷದಿಂದ ಮಾಡೋಕ್ಕೆ ಆಗ್ತಾಯಿರಲ್ಲಂತೆ. ಮಾಡಬೇಕು ಅಂತೇಳಿ ಪೂಜೆ ಸಾಮಾನು ಎಲ್ಲ ತಂದು ರೆಡಿ ಮಾಡಿದ್ರೆ ಆ ಟೈಮ್ಗೆ ಇವ್ರಿಗೆ ಮೂಡು ಚೇಂಜ್ ಆಗೋದು.
<laughs>
ಪೂಜೆ ಸಾಮಾನು ಅಲ್ಲೇ ಒಣಗೋಗೋದಾ.
ಹಾಂ, ವೇಸ್ಟ್ ಆಗ್ತದೆ.
ಆಮೇಲೆ ಇವ್ರ ತಲೆನೋವು, ವಿಪರೀತ ತಲೆನೋವು, ಕೈ ನೋವು, ಈ ಕೈ ಅಂತ ಎತ್ತಕ್ಕೆ ಆಗ್ತಾರಲ್ಲ, ಚಳುಕು ಚಳುಕು ಮೈ ನೋವು.
ಹ್ಞೂ
ಈ ಹೆಂಗೆ ಅಂತಂದರೆ ಈಗ ನೀವು ಹೇಳಿರ್ತೀರಿ ಕೀಲು ನೋವುಗಳು,
ಹ್ಞೂ ಹ್ಞೂ. ಕೀಲುಗಳು, ಜಾಯಿಂಟ್ಸ್ ಪೇನ್.
ವಾಯು ನೋವುಗಳು, ವಾಯು ಜಾಯಿಂಟ್ ಪೆನ್ನುಗಳು, ಆ ಥರ ವಾಯು ಅಂತೀವಲ್ಲ ಕೆಲವು ಆ ರೀತಿ ಅವ್ರಿಗೆ ಚಿಕ್ಕ ವಯಸ್ಸಿನ ಮಕ್ಕಳೇ ಆಗಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಮದುವೆ ಆಗಿ ಒಂದು 10-15 ವರ್ಷ ಆಗೈತಂತೆ, ಇನ್ನೂ ಮಕ್ಕಳೇನೇ ಆಗಿಲ್ಲ.
ಹ್ಞೂ. ಓಕೆ.
ನೋಡಿ, ಆ ಚಿಕ್ಕ ವಯಸ್ಸಿಗೆ ಯಾವ ರೀತಿ ಸಮಸ್ಯೆ. ಅವರು ಡಾಕ್ಟ್ರುಗಳು ತವನಿಂದ ಪಂಡಿತರು ಎಲ್ಲ ಕಡೆ ಹೋಗಿ ಹೋಗಿ ಸುತ್ತಾಕಿ ಲಾಸ್ಟ್ಗೆ ಇದು ಅವ್ರು ಏನು ತಿಳ್ಕೊಂಡಿರೋದು, ನಮಗೆ ಫಸ್ಟು ನಮ್ಮ ಹತ್ರಕ್ಕೆ ಬಂದಾಗ ಅವರೇ ನಮ್ಗೆ ಹೇಳಿದ್ದವರು, ಇದು choudi prayoga ಗುರುಗಳೇ, ಅದು ಸಾಮಾನ್ಯದ ಪ್ರಯೋಗ ಅಲ್ಲ ಇದು, ಅವರೇ ಹೇಳ್ತಾ ಇರೋದು.
ಹ್ಞೂ. ಸೊ ನಿಮಗೆ ಹೇಳ್ತಾವ್ರೆ. ಹ್ಞೂ
ಎಲ್ಲೆಲ್ಲಿ ಹೋಗಿದ್ರಮ್ಮ, ನಾವೇನು 15 ವರ್ಷದಿಂದ ಕಡಿಮೆ ಜನ ನೋಡಿರ್ತೀರ, ನಾವು ಎಲ್ಲ ಕಡೆ ಹೋಗಿದ್ದೀವಿ, ಎಲ್ಲ ಕಡೆಯೂ choudi prayoga ಮಾಟದ ಪ್ರಯೋಗ ದೋಷ ಆಗಿರೋದು ಇದು.
ಹ್ಞೂ. ಸೊ ತಲೆಗೆ ಹೋಗಿ ಕೂತ್ಬಿಟ್ಟೈತೆ.
ತಲೆ ಕೂತೈತೆ ಅಲ್ಲ, ಅದು ಆಗಿರೋದೂ ಕೆಲವು ವಿಚಾರಗಳು ಘಟನೆಗಳು ಅವ್ರಿಗೆ ಅನುಭವಿಸ್ತಾ ಇದ್ದಾರಲ್ಲ ಅಲ್ಲಿ.
ಸೊ ಅದಕ್ಕೆ ಅವರು ಆ ಥರ
ಮೈ ನೋವು, ಕೈ, ಆಮೇಲೆ ಕೆಲಸಗಳು ಎಲ್ಲೋದರೂ ಅರ್ಧ ಕರೀತಾರೆ. ಮತ್ತು ಮನುಷ್ಯನಿಗೆ ಇವಾಗ ದುಡಿಯೋಕೆ ಒಂದು ದುಡಿಮೆ ಬೇಕೇ ಬೇಕು, ಜೀವನಕ್ಕೆ ಒಂದು ದುಡ್ಡು ಬೇಕು, ಅವಶ್ಯಕತೆ ಐತಲ್ಲ.
ಬೇಕು. ಹ್ಞೂ
ಆ ರೀತಿ ಪಾಪ ಕೆಲ್ಸಕ್ಕೆ ಹೋದ್ರೂ ಮತ್ತೆ ಕಳಿಸೋದು ರಿಟರ್ನ್, ಆ ಮಧ್ಯಾಹ್ನಕ್ಕೆ ಕಳಿಸೋದು, ಜಗಳಗಳು ಮಾಡೋದು.
ಹ್ಞೂ
ಮತ್ತು ಇವ್ರಿಗೆ ಪಾಪ ನೀನು ಸರಿಯಿಲ್ಲ, ನೀನು ನೀಟಾಗಿ ಕೆಲಸ ಮಾಡಲ್ಲ, ನೀನೇ ಸರಿಯಿಲ್ಲ ಅಂತೇಳಿ ಇವ್ರ ಮೇಲೆ ಅವಮಾನಗಳು.
ಹ್ಞೂ ಹ್ಞೂ
ಲಾಸ್ಟ್ಗೆ ಪಾಪ ಬೇಜಾರಾಗಿ ಬೇಜಾರಾಗಿ ನಮ್ಮದೊಂದು ಎಪಿಸೋಡ್ ನೋಡಿ ಅದ್ರ ಮುಖಾಂತರವಾಗಿ ಮೊದಲು ಅವರು ಆಯಮ್ಮ ಬಂದಿದ್ದು, ಅವ್ರ ಅತ್ತೆ ಅಂದರೆ ಆ ಮಗಳವರ ತಾಯಿ ಬಂದು ಸುಮಾರು ಒಂದು 2-3 ಸರಿ ಬಂದರು.
ಹ್ಞೂ ಹ್ಞೂ ಹ್ಞೂ.
ಪರವಾಗಿಲ್ಲ ಪರವಾಗಿಲ್ಲ ಅಂತಂದ್ರೆ ಅವರು ಮಗಳ ಬಗ್ಗೆ ಹೇಳೋರು, ಈ ಥರ ಐತೆ ನನ್ನ ಮಗಳ. ಆಯಮ್ಮನು ಬಂದು 2 ತಿಂಗ್ಳಕ್ಕೋ 2.5 ತಿಂಗ್ಳಕ್ಕೋ ಮಗಳನ್ನ ಕರ್ಕೊಂಬಂದಿದ್ದು.
ಓಕೆ, ಫಸ್ಟ್ ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ.
ಚೆಕ್ ಮಾಡ ಇಲ್ಲ, ಅವ್ರಿಗೆಲ್ಲ ಸ್ಯಾಟಿಸ್ಫೈ ಆಗಿತ್ತು ಇವ್ರಿಗೆ. ಆಮೇಲೆ ಮಗುಗೆ ಹಂಗಾಯ್ತಣ್ಣ ನನ್ನ ಮಗಳಿಗೆ ನೋಡಿ ನೋಡಿ ಅಂತಂದರು.
ಹ್ಞೂ
ಸರಿ ಅಂದ್ಬಿಟ್ಟು ನಾನು ನೋಡಿ ಫಸ್ಟ್ನೇ ಸರಿ ಬಂದರು, ಎಲ್ಲ ಚೆಕ್ ಮಾಡಿ ನೋಡೋದೂ ಸರಿ ಇದೇನೋ ಒಂದು ತೊಂದರೆ ಆಗೈತೆ ನೋಡೋಣ ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಇದು ಮಾಡಿ ಒಂದು ಕಟ್ಟು ಒಂದು ತಡೆವೆಲ್ಲ ಒಡೆದು ಕಳಿಸಿದ್ರೆ ಅವತ್ತು ನೈಟೇ ಅವ್ರಿಗೆ ಇನ್ನೂ ಸುಸ್ತು, ಫುಲ್ಲು ಸುಸ್ತು.
ಹ್ಞೂ. ಸೊ ಇನ್ನೂ
ನೀವು ನಂಬ್ತೀರೋ ಬಿಡ್ತೀರೋ ಲೂಸ್ ಮೋಷನ್ ಅಂತೆ.
ಓಹೋ ಹೋ
ಸುಸ್ತಾಗೋಗ್ಬಿಟ್ಟವ್ರೆ. ಇಲ್ಲ ಗಂಡ ಮತ್ತು ಅವ್ರ ಹೆಂಡ್ತಿ, ಇವ್ರ ಅತ್ತೆ ಮೂವರ್ಗೂ ಹೆಂಗಾಗ್ಬಿಟ್ಟದೆ ಅಂತಂದರೆ ಎಲ್ಲ ರಿವರ್ಸ್ ಆಗಿಬಿಟ್ಟದೆ ಇದು.
ಓಕೆ.
ನಾವು ಮಾಡಿರೋದೇ ರಿವರ್ಸ್ ಆಗೋಗಿತ್ತು.
ಅವ್ರಿಗಿದು ಮಿಸ್ಟೇಕ್ ಆಯ್ತು ಇನ್ನು.
ಹಾಂ, ಮಿಸ್ಟೇಕ್ ಆಯ್ತದು.
ಓಕೆ.
ಆಮೇಲೆ ಆಯ್ತಮ್ಮ ನೋಡೋಣ, ನೆಕ್ಸ್ಟ್ ವಾರ ಬನ್ನಿ ಶುಕ್ರವಾರ ಅಂತ ಬರೋಕ್ಕಾಗ್ತಾನೇ ಇಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಇಲ್ಲ ಗುರುಗಳೇ, ನಮ್ಮ ಕೈಯಾಗ ಆಗಲ್ಲ, ಸುಸ್ತಾಗಿ ಹೋಗ್ಬಿಟ್ಟಿದ್ದೀವಿ, ಫುಲ್ಲು ಕಾಯಿಲೆ, ಲೂಸ್ ಮೋಷನ್ನು ನಿಲ್ತಾನೇ ಇಲ್ಲ, ಈ ಥರ ನಮಗೆ ಪೂರ್ತಿ ಏನೋ ಹೆಚ್ಚು ಕಡಿಮೆ ಆಗಿಬಿಟ್ಟದೆ, ಆಯಿತು ನೆಕ್ಸ್ಟ್ ವೀಕ್ ಬರ್ತೀವಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರು 15 ದಿನಕ್ಕೆ ಬಂದಿದ್ದು.
ಹ್ಞೂ
ಅವರು ನೋಡಿರಿ ಟೈಮು, ನಾನು ಹೇಳಿದೆ ಸ್ವಲ್ಪ ಲೇಟಾಗಿ ಬಂದುಬಿಡಿ ನೀವು, ಒಂದು 3 ಗಂಟೆ ಮೇಲೆ ನೋಡೋಣ, ನೀಟಾಗಿ ಚೆಕ್ ಮಾಡೋಣ ಅಂತೇಳಿ.
ಹ್ಞೂ ಹ್ಞೂ
ಆಮೇಲೆ ಇದ್ರದ್ದು ಸಮಸ್ಯೆಗಳು ಟೈಮ್ ತಗೊಂಡೆ ನಾನು, 1 ಅವರ್ ಟೈಮ್ ತಗೊಂಡು ಚೆಕ್ ಮಾಡಿ ಚೆಕ್ ಮಾಡಿ ಏನಾಯಿತು ಏನಾಯಿತು, ಎಲ್ಲ ಕಡೆ 15 ವರ್ಷ ಸುತ್ತಿದ್ದಾರೆ, ಮಾಟದ ದೋಷ, ಪ್ರಯೋಗದ ದೋಷ, ಆ ದೋಷ ಈ ದೋಷ ಅಂತಲೇ ಇದ್ದಾರಲ್ಲ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಆಮೇಲೆ ನಿಧಾನವಾಗಿ ಗಮನಿಸಿದ ಮೇಲೆ ನನಗೇನು ಗೊತ್ತಾಯಿತು ಅಂದರೆ, 16 ವರ್ಷದಲ್ಲಿ ಇವರು ಯಾವುದೋ ಒಂದು ದೇವ್ರನ್ನ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಬಿಟ್ಟಿದ್ದಾರೆ ಅಂತಂದರೆ, ಇವು ಈ ತಾಯಿ ಇವ್ರಿಗೇನಂತಂದರೆ ಇಬ್ಬರೇ ಹೆಣ್ಮಕ್ಳು, ಒಬ್ಬ ಹುಡುಗಿ ಮದುವೆ ಮಾಡ್ಕೊಂಡು ತುಂಬ ದೂರ ಏನೋ ಕೊಟ್ಬಿಟ್ಟಿದ್ದಾರೆ, ಅವ್ರವ್ರ ಕಡೆ ಹೋಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಇನ್ನು ಎರಡನೇ ಮಗಳನ್ನ ಇಲ್ಲೇ ಕೊಟ್ಟಿದ್ದಾರೆ, ಇವ್ರ ಜೊತೆಯಲ್ಲಿದ್ದಾರೆ.
ಹ್ಞೂ
ಈ ಅಮ್ಮ ಏನು ಮಾಡಿದ್ದಾರೆ, 16 ವರ್ಷದಿಂದ ಆಚೆಗಡೆ ಇವರು ಶನಿಮಾತ್ಮ ಸ್ವಾಮಿದು ನೋಡಿರಿ ಪ್ಲಸ್ ಪಾಯಿಂಟ್ ಇಲ್ಲಿ, ಆ ದೇವ್ರದ್ದು ಇವರು ಈಗ ನಾವೇನು ಹೇಳ್ತೀವಿ ಅಂತಂದರೆ, ಇದು ಶ್ರಾವಣ ಮಾಸಗಳಲ್ಲಿ ಆ ಸ್ವಾಮಿಯವ್ರದ್ದು ಒಂದು ಕೆಲವರು ಆ ಎರಕೆ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅಂದರೆ ಶನಿಮಾತ್ಮ ಸ್ವಾಮಿ ಕತೆ ಓದಿಸೋದು, ಪೂಜೆಯನ್ನು ನಾವು ಗ್ರಹಗಳು ಶಾಂತಿ ಮಾಡಿಸೋದು, ಒಂದು ಪೂಜೆ ಇಡೋದು, ಅದು ಪದ್ಧತಿ ಐತೆ.
ಕತೆ ಓದಿಸೋದು, ಹಾಂ. ಓಕೆ.
ಅದು 16ನೇ ವರ್ಷದಾಗ ಬಿಟ್ಟಿದ್ದಾರೆ.
ಹ್ಞೂ
ಅದು ಬಿಟ್ಟಿದ್ದು ದೆಸೆ ನೋಡಿ, ಮಗಳಿಗೆ ಮಕ್ಕಳಾಗ್ದಿದ್ದಂಗೆ ಸುಸ್ತು ಕೊಡ್ತಾ ಇರೋದು, ತೊಂದರೆ ಕೊಡ್ತಾ ಇರೋದು.
ಹ್ಞೂ
ಯಾಕಂದರೆ ಗೊತ್ತು ಶನಿಮಾತ್ಮ ಸ್ವಾಮಿ ಹೆಗಲೇರಿದ್ರೆ ಏನೇನಾಗ್ತದೆ ಅಂತೇಳಿ ನಮ್ಮ ವೀಕ್ಷಕರಿಗೆ ನಾವು ಹೇಳಂಗೆ ಇಲ್ಲ, ಆಲ್ರೆಡಿ ಗೊತ್ತಿರ್ತದೆ.
ಹೌದು, ಗೊತ್ತಿದೆ.
ಅದೇ ಥರನೇ ಕೆಲಸ ಇವ್ರಿಗೆ ಆಗ್ತಾಯಿದ್ದು ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಮಾನಗಳು ಅವಮಾನಗಳು, ಕಷ್ಟ ನಷ್ಟಗಳು.
ಸೊ ಅಲ್ಲಿಂದ ಇವತ್ತು ಶನಿಮಾತ್ಮನ ಕೃಪೆ ಇಲ್ಲ ತಲೆ ಅಂದರೆ ಇವತ್ತು ಯಾವ ಕೆಲಸಗಳಿಗೂ ಆಗ್ತಾ ಇಲ್ಲ, ಅಡ್ಡಿ.
ಹೆಗ್ಲೇರ್ ಕೂತ್ಕೊಂಡೈತೆ, ಹೆಗ್ಲೇರ್ ಕೂತ್ಕೊಂಬಿಟ್ಟು ಅಂದಮೇಲೆ ಇನ್ನೇನು ಮುಗೀತು.
ಓಹೋ, ಇದು ಪತ್ತೆ ಆಯಿತು ಆಮೇಲೆ.
ನಿಧಾನಕ್ಕೆ ಕಂಡಿಡ್ದಿದ್ದು.
ಓಕೆ.
ಅಯ್ಯೋ ಲಾಸ್ಟ್ಗೆ ಇದೇನಿದು ಏನಿದು ಏನಿದು ಯಾಕೆ ಹಿಂಗಾಗ್ತದೆ, ನಾವು ಕಟ್ಟೊಡೆದಿದ್ದೀವಿ, ಮತ್ತು ತೊಂದರೆಗಳಾಗಿದ್ದರೆ ಪರಿಹಾರ, ಮತ್ತೆ ಉಲ್ಟಾ ಆಗೋದಲ್ಲ.
ಹ್ಞೂ ಹ್ಞೂ ಹಾಂ,
ಮತ್ತು ಇವ್ರು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಉಲ್ಟಾ ಆಗೋದು, ಆಪೋಸಿಟು.
ಅಪೋಸಿಟ್ ಇವ್ರ ಮೇಲೆ
ಈ ಕೈ ಅಂತೂ ಅವ್ರಿಗೆ ಡ್ಯಾಮೇಜು ಮಾಡೋದು.
ಅಂದರೆ ಇನ್ನೂ ಡ್ಯಾಮೇಜೇ ಆಗ್ತಾ ಇದೆ, ತೊಂದರೆಗಳೇ ಆಗ್ತಾ ಇದ್ದಾವೆ.
ನಾನು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಆ ಸ್ವಾಮಿನ ನನ್ನ ಯಾರು ಗುರುತಿಸ್ತಾ ಇಲ್ಲ, ನನ್ನ ಯಾರು ಕಂಡುಹಿಡಿತಾ ಇಲ್ಲ, ನನ್ನ ಹರಕೆ ಅಂತ ಯಾರು ಹೇಳ್ತಾ ಇಲ್ಲ ಅಂತೇಳಿ ಆ ಸ್ವಾಮಿಯವರು ಉಲ್ಟಾ ಉಲ್ಟಾ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಲಾಸ್ಟ್ಗೆ ಟೈಮ್ ತಗೊಂಡು ನಿಧಾನವಾಗಿ ಕಂಡಿಡ್ದು ಆಮೇಲೆ ಒಂಥರ ನಮಗೂ ನೋಡ್ರಿ ಜುಮ್ ಅಂತದಿದು.
ಹ್ಞೂ ಹೌದು.
ಲಾಸ್ಟ್ಗೆ ಆ ಸ್ವಾಮಿಯವ್ರದ್ದು, ಯಾಕಂದರೆ ಶನಿಮಾತ್ಮ ಸ್ವಾಮಿದು ಸೀರಿಯಸ್ಸು. ಆ ಸ್ವಾಮಿಯವ್ರಿಗೆ ಫುಲ್ಲು ಇದಿರಬೇಕಲ್ಲ ಒಂಥರ. ಆಮೇಲೆ ಲಾಸ್ಟ್ಗೆ ಕಂಡಿಡ್ದು, ನಾವು ನಿಮ್ಮ ನಂಬ್ತಿರೋ ಬಿಡ್ತಿರೋ, ನಾನು ತುಂಬ ಕಷ್ಟ ಬಿದ್ದು ಕಂಡಿಡ್ದು ಇದು ಮಾಡ್ತಾನೆ. ಆ ತಾಯಿಗೆ ಅಲ್ಲೇ ಕೂತಿದ್ರಲ್ಲ, ದೇವರು ಆಹ್ವಾನ ಬಂದೇಟ್ಗೆನೆ ನಮಗೆ ಮೈ ಜುಮ್ ಅಂತು. ನಾನೇ ಕಣ್ಣೆ ಆಮೇಲೆ ಬಂತಂದರೆ ಬಂದೇ ಹೇಳ್ಬಿಡ್ತು.
ಸೊ ಆ ಅಮ್ಮ ಮೇಲೆ ಬಂದಿದ್ದವರೇ.
ಕಾಕ ವಾಹನ ಶನಿರಾಜ ಬಾಳ ನಂದನೇ ಅಲ್ಲ ಅಂತ ಹೆಸರಿಗೆ
ಆಮೇಲೆ ನೀನೇ ಕಂಡಿಡ್ತಿದ್ದು 16 ವರ್ಷಗಳಿಂದ ನಾನೇ ಕಷ್ಟ ಕೊಡ್ತಾಯಿದ್ದೆ, ಯಾವ choudi ಇಲ್ಲ, ಯಾವ ಪ್ರಯೋಗ ಇಲ್ಲ, ಯಾವುದೂ ಇಲ್ಲ ಅಂತೇಳಿ ದೇವ್ರು ಹೇಳ್ತು. ನಾನೇ ಕಷ್ಟ ಕೊಡ್ತಾಯಿದ್ದು, ನಾನೇ ಇದು ಮಾಡ್ತಾಯಿದ್ದು. ಈಗ ಅಲ್ಲಿ ಹೇಳ್ತೈತೆ, ಅಲ್ಲಿ ವೀಡಿಯೋದಲ್ಲಿ ಮಾಡ್ಕೊಂಡಿದ್ದೀವಲ್ಲ, ಹೇಳಿದ್ರೆ ನನ್ನ ಎದುರಿಗೆ 3 ನಿಂಬೆಹಣ್ಣು ಹೊಡಿ, ತಲೆ ಮೇಲೆ ಹೊಡಿ, 5 ನಿಮಿಷದೊಳಗಡೆ ಈಗ ಇನ್ನೇನ ಇದ್ದರೆ ನನ್ನ ಜವಾಬ್ದಾರಿ.
ಸೊ ಅಲ್ಲೇ ಕ್ಲಿಯರ್ ಮಾಡ್ತೀನಿ
ಕ್ಲಿಯರ್ ಆಯಿತು ಅಂತ. ಆಮೇಲೆ ಅಲ್ಲೇ ಕೂತ್ರಿಸಿ ಅಲ್ಲೇ 3 ನಿಂಬೆಹಣ್ಣು ತಲೆ ಮೇಲೆ ಹೊಡೆದಾದ್ಮೇಲೆ ಕ್ಲಿಯರು. ಇವತ್ತಿಗೂ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ. ಆಮೇಲೆ ಸಂತಾನದ್ದು, ಮಾಟದ ದೋಷದ್ದು, ಆಮೇಲೆ ಇವ್ರಿಗೆ ಮೈ ಕೈ ನೋವು, ಆಮೇಲೆ ದುಡ್ಡುದು, ಕಾಸು, ಹಣ, ವ್ಯವಹಾರಗಳು, ಇವ್ರಿಗೆ ಎಲ್ಲನ ಕೆಲ್ಸಕ್ಕೆ ಹೋದರೆ ಎಫೆಕ್ಟ್ ಕೊಡಿ, ಎಲ್ಲ ಈ ಸ್ವಾಮಿಯವರಂತೆ ಮಾಡ್ತಾಯಿದ್ದು ನೋಡಿ.
ಸೊ ತುಂಬ ಇದು ವಿಚಿತ್ರವಾದ, ಪತ್ತೆ ಮಾಡೋಕ್ಕಾಗಿಲ್ಲ ಯಾರ ಕೈಯಲ್ಲೂ.
ಪತ್ತೆ ಎಲ್ಲ ಇದು ತುಂಬ ಕಷ್ಟ, ತುಂಬ ಶ್ರಮ.
ಇನ್ನೂ ಎಷ್ಟು ದಿವಸ ಇವರು ಎಲ್ಲೆಲ್ಲಿ ಹೋಗಿದ್ರು ಈ ಥರದ್ದೊಂದು ಪ್ರಯೋಗ, ಸ್ವಾಮಿ ಶನಿಮಾತ್ಮ ಸ್ವಾಮಿ ಇದು ಅಂತ ಗೊತ್ತಿಲ್ಲದೆ ಏನಾದರೂ ಬೇರೆ ಮಾಡಿದಿದ್ರು ಅದೆಲ್ಲ ಇವ್ರಿಗೆ ಇನ್ನೂ ತೊಂದರೆನೇ ಆಗೋದು.
ತೊಂದರೆ ರಿವರ್ಸ್ಗಳಾಗಿರೋದು ಇದು ಆಗ್ತಾ ಹೋಗೋದು,
ಅಲ್ಲ, ಇನ್ನೂ ಆಗ್ತಾ ಹೋಗೋದು ಮುಂದೆ ಇಲ್ಲಿಗೆ ಕ್ಲಿಯರ್ ಮಾಡ್ಕೊಂಡು
ಕ್ಲಿಯರ್ ಆಯಿತು. ಆಮೇಲೆ ಈಗ ಬೆಳಗ್ಗೆ ಫೋನ್ ಮಾಡಿದರು, ಚೆನ್ನಾಗಿದ್ದೀವಣ್ಣ, ಆರಾಮಾಗಿದ್ದೀವಣ್ಣ, ಏನು ತೊಂದರೆ ಇಲ್ಲ ಅಂತೆಲ್ಲ ಹೇಳಿದ್ರು. ಆಮೇಲೆ ಅವ್ರಿಗೆ ಕೈ ನೋವು ಇತ್ತಲ್ಲಿ ಅಲ್ಲ, ಯಾಕಂತಂದರೆ ಇಲ್ಲಿ ದೇವ್ರ ಮುಂದೆ ಯಾರೂ ದೊಡ್ಡವರಲ್ಲ. ಆಮೇಲೆ ಇಲ್ಲಿ ಏನೋ ನಾವು ದೊಡ್ಡದಾಗಿ ಮಾಡಿದ್ದೀವಿ ಅಂತಲೂ ನಾನು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಅದೆಲ್ಲ ಆದಮೇಲೆ 2 ದಿನ ಅವ್ರಿಗೆ ಮತ್ತೆ ಕೈ ಸ್ವಲ್ಪ ಎತ್ತಕ್ಕಾಗ್ತಾ ಇರಲ್ಲ. ಏನಕ್ಕೆ ಅಂತಂದರೆ ಅವತ್ತು ನಮ್ಮ ದೇವಸ್ಥಾನಕ್ಕೆ ಬಂದಿದ್ದು ಶುಕ್ರವಾರ. ನಾನು ಹೇಳಿದ್ದೆ ಶನಿವಾರ ನೀವು ಹೋಗ್ಬಿಟ್ಟು ಸ್ವಾಮಿಯವರಿಗೆ ಒಂದು ಇದು ಮಾಡ್ಕೊಂಡು ಪೂಜೆ ಮಾಡಿ ಇದು ಮಾಡಿ ಅವತ್ತು ನೈಟೇ ಮನೆಗೆ ಆ ಸ್ವಾಮಿ ಹೆಸರು ಹೇಳ್ಬಿಟ್ಟು ದೀಪ ಹಚ್ಚಿಬಿಡ್ರಿ ಅಂತೇಳಿದ್ದೆ. ಅವರು ಯಾಕಂದರೆ ಕೆಲವು ರೀಸನ್ ತೊಂದರೆಗಳಿದ್ದೇ ಇರ್ತವೆ, ಅವತ್ತು ಹೋಗೋಕ್ಕಾಗಿಲ್ಲಂತೆ. ಅಂದರೆ ಒಂದು ನೆಕ್ಸ್ಟ್ 8 ದಿನ ಬಿಟ್ಕೊಂಡು ಹೋದರು.
ನೆಕ್ಸ್ಟ್ ಶನಿವಾರ.
ನೆಕ್ಸ್ಟ್ ಶನಿವಾರ ಹೋದರು. ಅಲ್ಲಿಂದ ನೋಡಿ ಕೈಯೆಲ್ಲ ಎತ್ತಾರೆ, ಕೆಲಸ ಮಾಡ್ತಾಯಿದ್ದಾರೆ, ಎಲ್ಲ ಆರಾಮಾಗಿದ್ದಾರೆ, ಏನು ತೊಂದರೆ ಇಲ್ಲ, ನೆಮ್ಮದಿಯಾಗಿದ್ದಾರೆ.
ಸೊ ಈ ಥರದ್ದು ಒಂದು ಡಿಫ್ರೆಂಟ್ ಸಮಸ್ಯೆ
ಸರ್, ಇಲ್ಲಿ ಡಿಫ್ರೆಂಟ್ ಅನ್ನೋದಕ್ಕಿಂತನೂ ನಾವು ಪ್ರತಿಯೊಂದು ಎಪಿಸೋಡಲ್ಲೇನೂ ಹೇಳ್ತಾ ಇದ್ದೀವಿ, ನಾನೇನೇ ಕೊಟ್ಟರು ಕ್ಲಾರಿಟಿ ಕ್ಲಿಯರಾಗಿ ಒರ್ಜಿನಾಲಿಟಿನೇ ಕೊಡೋದು ನಾವಿಲ್ಲಿ. ಯಾಕೆ ಅಂತಂದರೆ ಇದು ಈ ಥರ ಕಂಡುಹಿಡಿಯೋದು ತುಂಬ ಕಷ್ಟ, ತುಂಬ ಶ್ರಮ, ಯಾಕಂದರೆ ಇಲ್ಲಿ ನಾವು ಕೂತ್ಕೊಂಡು ನಾವು ನೀವೇನೋ ಇಲ್ಲಿ ಹೇಳ್ತಾ ಇರ್ತೀವಿ, ನಮಗೆ ಪ್ರಾಮಿಸ್ ನಾವು ಹಿಂಗೆ ಹೇಳ್ತೀವಿ ಅಂತ ಆ ಜಾಗದಲ್ಲಿ ಕೂತ್ಕೊಂಬಿಟ್ರೇ ನಮಗೆ ಮೈ ಕೈ ನಡ್ಕೊ ಬರ್ತಾ ಇರ್ತದೆ ಇಲ್ಲಿ.
ತುಂಬ ಶ್ರಮ ಆಯಿತು.
ಯಾಕೆಂತಂದರೆ ಈ ಥರ ಸಮಸ್ಯೆಗಳು ಕ್ಲಿಯರ್ ಮಾಡಬೇಕು, ಮತ್ತು ಕಂಡಿಡಿಬೇಕು, ನೋಡಬೇಕು, ಇವೆಲ್ಲ ತುಂಬ ರಿಸ್ಕು ರಿಸ್ಕು ರಿಸ್ಕು.
ಯಾವ ಥರ ಅದು ಕಂಡುಹಿಡ್ದಿದ್ದು ಚಿಕ್ಕದಾಗಿ ಹೇಳಿ. ಅದೇನು ದೃಷ್ಟಿ ಮುಖಾಂತರನಾ? ಇಲ್ಲ
ಅಲ್ಲ, ದೃಷ್ಟಿ ಮುಖಾಂತರ ಅಂದರೆ ಅದೇ ತಾಯಿ ಆಶೀರ್ವಾದ, ಚಾಮುಂಡಮ್ಮನ ಅನುಗ್ರಹ, ಚಾಮುಂಡೇಶ್ವರಿ ಆಶೀರ್ವಾದದಿಂದನೇ. ಅದೇ ಈಗ ಅವರು ಹೇಳಿದ್ರಲ್ಲ, ನಾನು ಈ ಥರ ಒಂದು ವಾರ ನಾವೇ ದೃಷ್ಟಿ ತೆಗೆದು ಎಲ್ಲ ಇದಾದಮೇಲೆ ಒಂದು ವಾರ ಮಲಗಿದ್ರಲ್ಲ, ಮತ್ತು ಏನದಕ್ಕಾಯಿತು, ಮತ್ತು ಡೀಪ್ ಹೋಗ್ಬೇಕು ನಾವು ನಿಧಾನವಾಗಿ ಕಂಡಿಡ್ದು.
ಸೊ ಫಸ್ಟ್ ಸರಿ ಗೊತ್ತಾಗಿಲ್ಲ ಇದು ನಿಮಗೆ, ಸೆಕೆಂಡ್ ಸರಿಗೆ ಪತ್ತೆ ಮಾಡಿದ್ದು.
ಫಸ್ಟ್ ಸರಿ ಅಂತಂದರೆ ಸರ್ ಇಲ್ಲಿ ಯಾರಿಗೂ ಅಷ್ಟೇ ಫಸ್ಟ್ ಸರಿ ನಮಗೇನು ಗೊತ್ತಾಗಲ್ಲ.
ಹ್ಞೂ
ನಾವು ಏನು ನೋಡಬೇಕು ಅಂದರೆ ಇವಾಗ ಮ್ಯಾಕ್ಸಿಮಮ್ ಏನು ಹೇಳ್ತೀವಿ ಅಂದರೆ ಡಾಕ್ಟ್ರ್ ಇದ್ದಂಗೆ ನಾವೆಲ್ಲನೂ ಮೇಜರ್ ತೊಂದರೆ ಏನಾಗೈತೆ, ಈಗ ಹೊಟ್ಟೆ ನೋವು, ಮೈಕೈ ನೋವು, ಸುಸ್ತ, ನಿಶಕ್ತಿ ಏನಾಗೈತೆ, ಆಯಿತು ಇದಿರ್ಬೋದು, ಒಂದು ಮಾಮೂಲಿ ಒಂದು ಟ್ಯಾಬ್ಲೆಟು ಮಾತ್ರೆ ಕೊಟ್ಟು ಕಳಿಸಿರ್ತಾರೆ.
ಹ್ಞೂ
ನೆಕ್ಸ್ಟ್ ಅದಕ್ಕೂ ಮೇಲಾಗಿಲ್ಲ ಅಂತಂದರೆ ಮತ್ತೆ ಏನಾಯ್ತು ಅಂತ ಆಮೇಲೆ ಎಕ್ಸ್ಟ್ರಾಗಳು ಸ್ಕ್ಯಾನಿಂಗ್ಗಳು ಅದು ಆಮೇಲೆ ಯೋಚನೆ ತಾನೆ.
ಹ್ಞೂ
ಇದು ನಮ್ಮದು ಹಂಗೇನೆ ಮೇಜರಾಗಿ ಈ ಥರ ಇರ್ಬೋದು ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಎಲ್ಲ ನೋಡಿಬಿಟ್ಟು ಮಾಮೂಲಿ ಒಂದು ದೃಷ್ಟಿ ತೆಗೆದು tade ತೆಗೆದು ಎಲ್ಲ ಕ್ಲಿಯರ್ ಮಾಡಿದ್ವಿ.
ಓಕೆ. ಹ್ಞೂ
ಅದು ಆಲ್ಮೋಸ್ಟ್ ಹಂಗೆ ಮಾಡೋಕ್ಕೋಗಿ ಎಷ್ಟೋ ಸಮಸ್ಯೆಗಳು ಬಗೆಹರಿದಿದ್ದಾವಲ್ಲ, ನಾವು ಆ ರೀತಿ ಅಂತ ತಿಳ್ಕೊಂಡು ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮತ್ತೆ ಅದು ಉಲ್ಟಾ ಆಯ್ತಲ್ಲ, ಆಮೇಲೆ ನಾವು ಡೀಪ್ಗೆ ಹೋಗ್ಬೇಕಾಯ್ತು.
ಹ್ಞೂ ಸೊ ಇಲ್ಲೇನೋ ಮಿಸ್ಟೇಕ್ ಆಯಿತು ಅಂತ ನಿಮ್ಗೆ ಅವಾಗ ಕನ್ಫರ್ಮ್ ಆಯಿತು.
ಮಿಸ್ಟೇಕ್ ಆಗೈತೆ, ಏನೋ ಆಗೈತೆ, ಇವ್ರು ಹೇಳ್ದಂಗೆ ಇದೇನೋ choudi prayoga ಇರಬೇಕು.
ಹ್ಞೂ
ಯಾಕಂದರೆ ಈಗ ಆಲ್ಮೋಸ್ಟ್ choudi prayoga ಮಾಡೋರೇ ಕಡಿಮೆ, ಅಂದರೆ ಏನೋ ಇರ್ಬೋದು ಅಂತೇಳಿ ನಿಧಾನ.
ಹ್ಞೂ
ಅದಕ್ಕೆ ನಾನು ಹೇಳಿದ್ದು ಅವ್ರಿಗೆ, ನೀವು 3 ಗಂಟೆ ಮೇಲೆ ಬರಬೇಕು, ನಂಗೆ ಟೈಮ್ ಬೇಕು ಅಂತೇಳಿ ಟೈಮ್ ಕರ್ಸ್ಕೊಂಡು ನಿಧಾನವಾಗಿ ಅಂದರೆ ಆಳಕ್ಕೆ ಹೋಗಿ ಇಳಿದಾಗ ಆಮೇಲೆ ಅದನ್ನ ಇದು ಮಾಡಿ ಕಂಡಿಡೋಷ್ಟೊತ್ತಿಗೆ ಸ್ವಾಮಿಯವ್ರು ಬಂದು ಕೂತ್ಕೊಂಬಿಟ್ರಲ್ಲ ಅಲ್ಲಿ, ಕನ್ಫರ್ಮ್ ಆಗೋಯ್ತು.
ಟೈಮ್ ಬೇಕು ಅಂತ. ಸೊ ಅಲ್ಲಿ ಕನ್ಫರ್ಮ್ ಆಯಿತು.
ಎಲ್ಲ ಹೇಳಿದ್ರಲ್ಲ, ಮಕ್ಕಳು ಅಂಶ ಬೆಳವಣಿಗೆ, ಮಕ್ಕಳು ಮರಿಗೆ ಎಲ್ಲ ನಾನೇ ತಡೆ ಹಿಡ್ದಿದ್ದು, ಕಂಡು ಹಿಡಿದು ಇವತ್ತು ಬರ್ಸಿದೆಯಾ, ಇಲ್ಲಿಂದ ಆಚೆಗೆ ಇವ್ರದ್ದು ಸಮಸ್ಯೆ ಪೂರ್ತಿ ಕ್ಲಿಯರ್.
ಹ್ಞೂ ಹ್ಞೂ ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ಒಳ್ಳೆ ವಿಚಾರಗಳು ಇವೆಲ್ಲನೂ. ಸಾಮಾನ್ಯವಾಗಿ ಈ ಥರದ ಕೇಸುಗಳು ಅವರು 16 ವರ್ಷದಿಂದ ತೊಂದರೆಯಲ್ಲಿದ್ದವರು. 16 ವರ್ಷದಿಂದ ಅವರು ಎಷ್ಟೆಲ್ಲ ಒಂದು ಡಾಕ್ಟರ್ಸ್ ಆಗ್ಬೋದು, ಮತ್ತು ದೇವಸ್ಥಾನಗಳು, ಮಾಂತ್ರಿಕರು, ಎಷ್ಟೆಲ್ಲ ಜಾಗಗಳಲ್ಲೂ ಹೋಗಿ ಅವ್ರು ಸುತ್ತಾಡಿರ್ತಾರೆ. ಅವರು ಅನುಭವ ತುಂಬಾ ಶ್ರಮ ಅವ್ರದ್ದಾಗೈತೆ. ಸೊ raghavendra ಅವ್ರ ಹತ್ರ ಅದು ಕ್ಲಿಯರ್ ಆಗಿ ಸಕ್ಸಸ್ ಆಗಿ ಇವತ್ತು ಅವರು ಚೆನ್ನಾಗಿದ್ದಾರೆ. ಸೊ ಅವರಿಗೆ ಫೋನ್ ಕೂಡ ಮಾಡೋಣ ಅಂತ ಟ್ರೈ ಮಾಡಿದ್ವಿ, ಅವರು ನೆಟ್ವರ್ಕ್ ಇಲ್ಲದೆ ಇರೋ ಜಾಗದಲ್ಲೆಲ್ಲೋ ಇದ್ದಾರೆ, ಹಾಗಾಗಿ ಕನೆಕ್ಟ್ ಆಗಿಲ್ಲ ಫೋನು. ಇಲ್ಲಾಂದರೆ ಡೈರೆಕ್ಟ್ ಮಾತಾಡಿಸ್ತಾ ಇದ್ವಿ ನಿಮ್ಮ ಮುಂದೆನೇ. ಸೊ ಅವರು ರಿಸಲ್ಟ್, ಒರಿಜಿನಲ್ ರಿಸಲ್ಟ್ನ ತಿಳಿಸಿದ್ದಾರೆ raghavendra ಅವ್ರಿಗೆ, ಹೀಗೆಲ್ಲ ಚೆನ್ನಾಗಿದ್ದೀವಿ ನಾವು ಅನ್ನೋದು. ಸೊ ಈ ಥರದ ವಿಚಾರಗಳು, ಯಾಕಂದರೆ ಇದನ್ನು ಸಾಮಾನ್ಯವಾಗಿ ಯಾರಿಂದನೂ ಇವುಗಳನ್ನ ಅಷ್ಟು ಈಸಿಯಾಗಿ ಪತ್ತೆ ಮಾಡೋಕ್ಕಾಗಲ್ಲ. ಅದರಿಂದ ಶ್ರಮ ಇರಬೇಕು, ಯಾವುದೋ ಒಂದು ದೈವದ್ದು ಆಶೀರ್ವಾದ ಇರಬೇಕು, ದೈವದ ಕೃಪೆ ಇದ್ರೇ ಅದ್ರ ಮುಖಾಂತರ ಇದನ್ನು ಪತ್ತೆ ಮಾಡೋದು ಸಾಧ್ಯ. ಸೊ ಹಾಗಾಗಿ raghavendra ಅವರು ಇದನ್ನು ಪತ್ತೆ ಮಾಡಿ ಅದಕ್ಕೊಂದು ಪರಿಹಾರ ಕೊಟ್ಟು ಸ್ವಾಮಿಗಳೇನು ಹೇಳೋರು ಅದನ್ನು ಅವ್ರಿಗೆ ತಿಳಿಸಿ, ಸೊ ಇವತ್ತು ಅವರು ಆರಾಮಾಗಿದ್ದಾರೆ. ಈ ಥರದ್ದೊಂದು ಕೇಸು ಅವ್ರ ಹತ್ರ ಬಂದಿತ್ತು, ಅದನ್ನು ವಿಡಿಯೋ ನಮಗೆ ತೋರಿಸಿದ ಮೇಲೆ ಅದರದ್ದೊಂದು ಎಪಿಸೋಡು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ಸೊ ಈ ವಿಚಾರಗಳನ್ನ ಸಾಕಷ್ಟು ಜನಕ್ಕೆ ನೀವು ಶೇರ್ ಮಾಡಬೇಕು, ಯಾಕಂದರೆ ಈ ಥರದ್ದು ಸಮಸ್ಯೆಗಳಿರೋರು ಇನ್ನೂ ತುಂಬ ಜನ ನಮ್ಮಲ್ಲಿ ಇರ್ತಾರೆ, ಅಂಥವ್ರಿಗೆ ಇದೊಂದು ದಾರಿ ಆಗಲಿ ಅಂತ ನಮ್ಮ ಒಂದು ಅಭಿಪ್ರಾಯ.
ಸೊ ಇನ್ನು ನೆಕ್ಸ್ಟ್ ಬೇರೆ ಬೇರೆ ಥರದ್ದು ವಿಚಾರಗಳು ಇನ್ನೂ ತುಂಬ ಇದ್ದಾವೆ, ಅವುಗಳನ್ನ ಮುಂದಿನ ಎಪಿಸೋಡಲ್ಲಿ ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.